ಕೆಂಪಾಂಬುಧಿ ಕೆರೆ ಬೆಂಗಳೂರಿನ ಪ್ರಮುಖ ಪ್ರಾಚೀನ ಕೆರೆಗಳಲ್ಲಿ ಒಂದು. ಬೆಂಗಳೂರಿನ ಚಾಮರಾಜಪೇಟೆ ಸಮೀಪದಲ್ಲಿರುವ ಈ ಕೆರೆ ಹಲವಾರು ಶತಮಾನಗಳ ಇತಿಹಾಸವನ್ನು ಹೊಂದಿದ್ದು, ಪ್ರಾಚೀನ ಕಾಲದಲ್ಲಿ ಈ ಭಾಗದ ಜನರ ನೀರಿನ ಮೂಲವಾಗಿತ್ತು. ಕೇವಲ ನೀರಿನ ಮೂಲವಾಗಿದ್ದಷ್ಟೇ ಅಲ್ಲದೆ ಸಾಮಾಜಿಕ ಮತ್ತು ಧಾರ್ಮಿಕ ಜೀವನಕ್ಕೂ ಮಹತ್ವದ ಪಾತ್ರ ವಹಿಸಿತ್ತು. ಕೆಂಪಾಂಬುಧಿ ಕೆರೆ ಹದಿನಾರನೇ ಶತಮಾನದ ಕೆಂಪೇಗೌಡ ಅವರ ಆಡಳಿತ ಕಾಲದಲ್ಲಿ ನಿರ್ಮಾಣಗೊಂಡಿತ್ತು. ಕೆಂಪೇಗೌಡ ಬೆಂಗಳೂರು ನಗರದ ಸ್ಥಾಪಕರಾಗಿದ್ದು, ಬೆಂಗಳೂರಿನ ಪರಿಸರವನ್ನು ಕಾಪಾಡುವ ಉದ್ದೇಶದಿಂದ ಅನೇಕ ಕೆರೆಗಳನ್ನು ನಿರ್ಮಿಸಿದರು. ಅದರಲ್ಲಿ ಕೆಂಪಾಂಬುಧಿ ಕೆರೆ ಕೂಡ ಆಗಿನ ಕೃಷಿ ಮತ್ತು ಜನಸಂಖ್ಯೆಯ ನೀರಿನ ಅಗತ್ಯತೆಯನ್ನು ಪೂರೈಸಲು ನಿರ್ಮಿತವಾಗಿತ್ತು. ಕೆಂಪಾಂಬುಧಿ ಎಂಬ ಹೆಸರಿನ ಮೂಲವು ಕೆಂಪಮ್ಮ ದೇವಿಯ ಆರಾಧನೆಯಿಂದ ಬಂದಿದ್ದು, ಕೆರೆ ಸುತ್ತಮುತ್ತಲಿನ ಜನರು ಕೆಂಪಮ್ಮ ದೇವಿಯನ್ನು ಪೂಜಿಸುತ್ತಿದ್ದರು. ದೇವಿಯ ಮಂದಿರವು ಕೆರೆಯ ಬಳಿ ಇದೆ ಮತ್ತು ಈ ಕೆರೆಯನ್ನು ಆಕೆಯ ದೇವಿಯ ಕೃಪೆಯಿಂದ ಧನ್ಯವಾದ ಸ್ಥಳವೆಂದು ಭಾವಿಸುತ್ತಿದ್ದರು. ಹಿಂದೆ ಕೆಂಪಾಂಬುಧಿ ಕೆರೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಚರಣೆಗಳ ಕೇಂದ್ರವಾಗಿತ್ತು. ಬೆಂಗಳೂರು ನಗರ ಬೆಳೆಯುತ್ತಿದ್ದಂತೆ ಈ ಕೆರೆಯು ಈಗ ಕೇವಲ ಒಂದು ಪ್ರವಾಸಿ ತಾಣವಾಗಿ ಪರಿಣಮಿಸಿತು. ಕೆಂಪಾಂಬುಧಿ ಕೆರೆ ಕೊಳಕು ಮತ್ತು ಮಲಿನ ನೀರಿನಿಂದ ತುಂಬಿ ಪರಿಸರ ಸಮಸ್ಯೆಯನ್ನು ಎದುರಿಸಿತು. ನಗರೀಕರಣ ಹಿನ್ನೆಲೆಯಲ್ಲಿ ಕೆರೆಯ ಪ್ರದೇಶವನ್ನು ಅನಧಿಕೃತವಾಗಿ ಬಳಸುವ ಘಟನೆಗಳು ಹೆಚ್ಚಾಗಿದ್ವು. ಇದರ ಪರಿಣಾಮವಾಗಿ ಕೆರೆಯ ಪರಿಸರ ತೀವ್ರವಾಗಿ ಹದಗೆಟ್ಟಿತು. ಇತ್ತೀಚಿನ ವರ್ಷಗಳಲ್ಲಿ ಕೆಂಪಾಂಬುಧಿ ಕೆರೆಯನ್ನು ಪುನರುಜ್ಜೀವನಗೊಳಿಸುವ ಅಭಿಯಾನಗಳು ಪ್ರಾರಂಭವಾಗಿವೆ. ಸ್ಥಳೀಯ ಆಡಳಿತಗಳು ಮತ್ತು ಪರಿಸರ ತಜ್ಞರು ಸೇರಿಕೊಂಡು ಕೆರೆಯನ್ನು ಹಸಿರುಗಾವಲು ಮಾಡಬೇಕೆಂಬ ಸಂಕಲ್ಪವನ್ನು ಕೈಗೊಂಡಿದ್ದಾರೆ. ಕೆರೆಯ ನೀರನ್ನು ಶುದ್ಧೀಕರಿಸಲು ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಪ್ಲಾಸ್ಟಿಕ್ ತ್ಯಾಜ್ಯ ವಿಲೇವಾರಿ, ಮಾಲಿನ್ಯ ನಿವಾರಣೆ, ಮರಗಳ ನೆಡುವಂತಹ ಕಾರ್ಯಗಳಿಂದಾಗಿ ಕೆರೆ ಪುನಃ ಹಸಿರಾಗುತ್ತಿದೆ. ಕೆಂಪಾಂಬುಧಿ ಕೆರೆ ಇಂದು ಪರಿಸರ ಸಂರಕ್ಷಣೆಯ ಸಂಕೇತವಾಗಿ ಉಳಿಯುತ್ತಿದೆ. ಕೆರೆಯ ಪುನರುಜ್ಜೀವನ ಬೆಂಗಳೂರಿನ ಹಸಿರು ಉಳಿಸಲು ಹೋರಾಟದ ಹಾದಿಯಾಗಿದೆ. ಈ ರೀತಿಯಾಗಿ ಕೆಂಪಾಂಬುಧಿ ಕೆರೆ ಬೆಂಗಳೂರಿನ ಇತಿಹಾಸವನ್ನು ಮಾತ್ರವಲ್ಲ, ನಾಗರಿಕ ಪರಿಸರದ ಸಂಕೇತವನ್ನು ಪ್ರತಿಬಿಂಬಿಸುತ್ತಿದೆ.